ಅತ್ತೆ, ತಡ ಏನಕ್ಕೆ ಸೊಸೆ, ನಿನಗ್ ಬಂದ ಸಂದೇಹ ಕೇಳು. ಅತ್ತೆ, ನಿನ್ನೆ ಮನೇಲಿ ಮಣ್ಣಿನ ಗಣೇಶನನ್ನ ಇಟ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಅದ್ದೂರಿಯಾಗಿ ಪೂಜೆ ಮಾಡಿದ್ವಿ. ಈ ದಿನ ಎರಡನೇ ದಿನ, ನಾಳೆ ಮೂರನೇ ದಿನ. ಸೊಸೆ, ನಿನಗ್ ಬಂದ ಸಂದೇಹ ಏನು ಅಂತ ನಂಗೆ ಅರ್ಥವಾಯ್ತೆ. ಗಣೇಶ ನಿಮಜ್ಜನದ ಬಗ್ಗೆ ನಾನು ವಿವರವಾಗಿ ಹೇಳ್ತೀನಿ ಹೊರತು ಮನೆಯಲ್ಲಿ ಕೆಲಸವೆಲ್ಲ ಆಗೋಯ್ತಾ? ಮಾಡ್ಬಿಟ್ಟಿದ್ದೀನತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸು ಕೊಟ್ಬಿಟ್ಟು ಬಂದಿದ್ದೀನತ್ತೆ. ಮತ್ತೆ ಬಟ್ಟೆ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿದ್ದೀನತ್ತೆ. ಸುಮಾರಾಗಿ 1 ಗಂಟೆ ಹಿಡಿಬೋದು. ಅಂದ್ರೆ ಇಬ್ಬರು ಈಗ ಹಾಯಾಗಿ ಗಣೇಶ ನಿಮಜ್ಜನದ ಬಗ್ಗೆ ಮಾತಾಡ್ಕೊಳ್ಳೋಣವಾ? ಹಾಗೆ ಅತ್ತೆ. ಅತ್ತೆ ಸೊಸೆರಿಬ್ಬರು ಕೂತ್ಕೋತಾರೆ. ಅತ್ತೆ ಶಾರದಾ ಹೇಳೋದಕ್ಕೆ ಶುರು ಮಾಡುತ್ತಾಳೆ. ಸೊಸೆ, ಬೆಸ ಸಂಖ್ಯೆಯ ದಿನಗಳಲ್ಲಿ ವಿನಾಯಕನನ್ನ ನಿಮಜ್ಜನ ಮಾಡುವುದು ಅತ್ಯಂತ ಶುಭಪ್ರದ ಅಂತ ಪಂಡಿತರು ಗಟ್ಟಿಯಾಗಿ ಹೇಳ್ತಾ ಇರ್ತಾರೆ. ಬೆಸ ಸಂಖ್ಯೆನಾ? ಹೌದು ಸೊಸೆ, ಬೆಸ ಸಂಖ್ಯೆಗಳೇ. ಬೆಸ ಸಂಖ್ಯೆಗಳೇ ಯಾಕೆ ಅತ್ತೆ? ದೈವ ಕಾರ್ಯಗಳಲ್ಲಿ ಬೆಸ ಸಂಖ್ಯೆಗಳಿಗೆ ಪ್ರತ್ಯೇಕವಾದ ಪ್ರಾಮುಖ್ಯತೆ ಇದೆ ಸೊಸೆ. ಅದಕ್ಕೆ ವಿನಾಯಕ ವಿಗ್ರಹವನ್ನು ಪೂಜೆಗೆ ಇಡುವ ದಿನಗಳ ಸಂಖ್ಯೆ ಬೆಸ ಸಂಖ್ಯೆಗಳಲ್ಲೇ ಇರ್ಬೇಕು ಅಂತ ಹೇಳಿದ್ದಾರೆ. ಏಕದಿನ ಗಣಪತಿ ಎಂದರೆ ಮೊದಲ ದಿನವೇ ಗಣೇಶ ಅನ್ನೋ ಮಾತು. ಕೆಲವರು ಭಕ್ತರು, ಮುಖ್ಯವಾಗಿ ಸಮಯ ಅಭಾವ ಇರುವವರು, ಇಲ್ಲ ಪ್ರತ್ಯೇಕವಾಗಿ ಹರಕೆ ಇಟ್ಕೊಂಡಿರೋರು ಚೌತಿ ದಿನವೇ ಪೂಜೆ ಪೂರ್ತಿ ಮಾಡ್ಕೊಂಡು ಸಾಯಂಕಾಲಕ್ಕೆ ನಿಮಜ್ಜನ ಮಾಡಿಬಿಡ್ತಾರೆ. ಅದೇನತ್ತೆ, ಇಟ್ಟ ದಿನವೇ ಪೂಜೆ ಮಾಡಿ ಹರಕೆ ತೀರಿಸ್ಕೊಂಡು ನಿಮಜ್ಜನ ಮಾಡೋದೇನು? ಇದಕ್ಕೆ ಶಾಸ್ತ್ರ ಒಪ್ಕೊಳ್ಳುತ್ತಾ? ಒಪ್ಕೊಳ್ಳುತ್ತೆ ಸೊಸೆ. ಏಕದಿನ ಗಣಪತಿ ಅನ್ನೋದು ಶಾಸ್ತ್ರ ಸಮ್ಮತವೇ. ಆದ್ರೆ ಅತ್ತೆ, ಮೂರನೇ ದಿನ ಗಣೇಶ ನಿಮಜ್ಜನ ಶುರು ಮಾಡ್ತಾರಲ್ವಾ? ಹೌದು ಸೊಸೆ, ಮೂರನೇ ದಿನದಿಂದ ವಿನಾಯಕನ ನಿಮಜ್ಜನವನ್ನ ಶುರು ಮಾಡ್ತಾರೆ. ಮೂರನೇ ದಿನ ಕೂಡ ಎಷ್ಟೋ ಪವಿತ್ರವಾದದ್ದು. ಬಹಳ ಕುಟುಂಬಗಳು ಈ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ಇನ್ನು ಐದನೇ ದಿನ ವಿನಾಯಕ ನಿಮಜ್ಜನದಿಂದ ಮನೆಯಲ್ಲಿ ಸುಖ ಶಾಂತಿಗಳು, ಅಷ್ಟ ಐಶ್ವರ್ಯಗಳು ಬರುತ್ತೆ ಅಂತ ಗಟ್ಟಿಯಾಗಿ ನಂಬ್ತಾರೆ. ಈ ದಿನ ಕೂಡ ಅಧಿಕ ಸಂಖ್ಯೆಗಳಲ್ಲಿ ಭಕ್ತರು ನಿಮಜ್ಜನವನ್ನು ಮಾಡ್ತಾ ಇರ್ತಾರೆ ಎಂದು ಅತ್ತೆ ಸೊಸೆಯರು ಗಣೇಶ ನಿಮಜ್ಜನದ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಟಿವಿ ಹತ್ರ ಚಾರ್ಜಿಂಗ್ ಅಲ್ಲಿ ಇಟ್ಟ ಶಾರದಳ ಫೋನ್ ಆಗಲೇ ಮೊಳಗುತ್ತೆ. ನಿಮ್ಮ ಮಾವೇ ಅನ್ಕೋತೀನಿ ಸೊಸೆ, ಹೋಗಿ ಆ ಫೋನ್ ತಗೊಂಬಾ. ಅನಾಮಿಕಾ ಫೋನ್ ಹತ್ರ ಬರುತ್ತಾಳೆ. ಮೊಬೈಲ್ ಸ್ಕ್ರೀನ್ ಮೇಲೆ ನೋಡ್ತಾಳೆ. My life calling ಅಂತ ಇರುತ್ತೆ. ಅನಾಮಿಕಾ ಮುಸಿ ಮುಸಿ ನಗುತ್ತಾಳೆ. ಅತ್ತೆ, ಮಾವಯ್ಯನ ನಂಬರ್ ಚೆನ್ನಾಗಿ ಫೀಡ್ ಮಾಡಿದ್ದಾಳೆ ಎಂದು ಅಂದುಕೊಂಡು ಫೋನ್ ತಗೊಂಡ್ಬಂದು ಕೊಡ್ತಾಳೆ. ಹೇಳಿ, ಈ ಟೈಮಲ್ಲಿ ಆಫೀಸಲ್ಲಿ ಫೋನ್ ಮಾಡಿದ್ದೀರಾ, ಏನ್ ವಿಶೇಷ? ನಮ್ಮ ಆಫೀಸಲ್ಲಿ ವಿನಾಯಕನನ್ನ ಇಟ್ಟಿದ್ದಾರೆ ಶಾರದಾ. ಈ ದಿನ ಅನ್ನದಾನವಿರುತ್ತೆ, ಶುರು ಆಗ್ತಾಳೆ, ನಾನು ಫೋನ್ ಮಾಡ್ತೀನಿ, ಸೊಸೆನ ಕರ್ಕೊಂಡು ಆಫೀಸ್ಗೆ ಬಾ ಅಂತ ನಾನು ಹೇಳಿದ್ದು ನೀನು ರಾತ್ರಿ ಮರ್ತು ಹೋದಾಗಿದೆ.
ನೀವು ಸರಿಯಾಗಿದ್ದೀರೆ. ತಾವು ಹೇಳಿದ ವಿಷಯ ತಮಗೆ ನೆನಪಿದೆಯೋ ಇಲ್ವೋ? ನಾನ್ ಹಾಗಂದೆ ಅಷ್ಟೇ ಹೊರತು ನಾನೇನು ಮರ್ತೋಗಿಲ್ಲ. ಮರ್ತೋದ ವಿಷಯನ ಕವರ್ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲರಿಗಿಂತ ನೀನೇ ಮೊದ್ಲು ಶಾರದಾ. ನಿಮ್ಗೆ ಗೊತ್ತಲ್ಲ ಮತ್ತೆ ನನ್ಗೆ ಹೊಗಳಿಕೆ ಹಿಡ್ಸಲ್ಲ ಅಂತ. ಓಹೋ, ನಾನು ವ್ಯಂಗ್ಯವಾಗಿ ಅಂದ್ರೆ ನೀನದು ಹೊಗಳಿಕೆಯಾಗಿ ಕೇಳಿಸ್ತಾ ಇದೀಯಾ? ಸರಿ ಹೊರತು ಸೊಸೆನ ಕರ್ಕೊಂಡು ಅನ್ನದಾನಕ್ಕೆ ಬಂದ್ಬಿಡು. ಸರಿ ರೀ, ಈಗ್ಲೇ ಹೊರಡ್ತಾ ಇದೀವಿ ಎಂದು ಶಾರದಾ ಫೋನ್ ಇಡುತ್ತಾಳೆ. ಬಾ ಸೊಸೆ, ತಂದೆ ಮಗ ಕೆಲಸ ಮಾಡ್ತಿರುವ ಆಫೀಸಲ್ಲಿ ವಿನಾಯಕನನ್ನ ಇಟ್ಟಿದಾರಲ್ಲ, ಅನ್ನದಾನ ಮಾಡ್ತಾ ಇದ್ದಾರಂತೆ, ಹೋಗಿ ತಿಂದು ಬರೋಣ. ಅತ್ತೆ, ನನ್ಗೆ ಇನ್ನೊಂದು ಸಂದೇಹ, ವಿನಾಯಕನ ಹತ್ತಿರ ಮಾಡುವ ಅನ್ನದಾನದ ಬಗ್ಗೆನೇ ಅಲ್ವಾ? ಹೌದು ಅತ್ತೆ. ಸೊಸೆ, ದಾನಗಳಲ್ಲಿ ಎಲ್ಲದಕ್ಕಿಂತ ಅನ್ನದಾನ ದೊಡ್ಡದು ಅಂತ, ಅನ್ನದಾನ ಮಾಡುವುದ್ರಿಂದ ಭಗವಂತನ ಅನುಗ್ರಹ ಸಿಕ್ಕತ್ತೆ ಅಂತ ನಂಬ್ತಾರೆ. ಶಾರದಾ ಹೇಳುತ್ತಾ ಇದ್ದಾರೆ, ಅನಾಮಿಕಾ ಕೇಳ್ಕೊತಾ ಇರ್ತಾಳೆ. ಸೊಸೆ, ವಿನಾಯಕನ ಹತ್ರ ಅನ್ನದಾನ ಮಾಡೋದ್ರಿಂದ ಆಧ್ಯಾತ್ಮಿಕ ಪ್ರಯೋಜನಗಳ ಜೊತೆ ಅನ್ನದಾತಂಗೆ ಪುಣ್ಯಫಲ, ಸಂತೃಪ್ತಿ ಕೂಡ ಸಿಗುತ್ತೆ. ವಿನಾಯಕನ ಹತ್ತಿರ ಮಾಡಿದ ಅನ್ನದಾನ ತಿನ್ನೋದ್ರಿಂದ ಭಕ್ತಗಳು ಕಷ್ಟಗಳಿಂದ ವಿಮುಕ್ತಿ ಹೊಂದು ಸಂಪದ, ಅದೃಷ್ಟ, ಜ್ಞಾನ, ಶಾಂತಿ ಹೊಂದುತ್ತಾರೆ ಅಂತ ನಮ್ಮ ಅತ್ತೆ ನನ್ಗೆ ಹೇಳಿದ್ರು. ಈಗ ನಾನ್ ನಿಂಗೆ ಹೇಳ್ತಾ ಇದ್ದೀನಿ ಸೊಸೆ, ಈಗ ನಾವು ಕೂಡ ಅನ್ನದಾನ ಮಾಡೋಣವಾ ಅತ್ತೆ? ಸೊಸೆ, ಮೊನ್ನೆ ದಿನಕ್ಕೊಂದು ಗುಡಿಯಲ್ಲಿ ನಿತ್ಯ ಅನ್ನದಾನ ಮಾಡ್ತಾನೆ ಇದ್ದೀವಿ ಅಂತ ನೀನು ಮರ್ತೋದ್ಯಾ ಏನೋ? ಓ ಸಾರಿ ಅತ್ತೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಆಟೋದಲ್ಲಿ ಹೊರಡುತ್ತಾರೆ. ಆಟೋದಲ್ಲಿ ಕೂಡ ಅನಾಮಿಕಾ ಕೇಳೋದನ್ನು ಮಾತ್ರ ಬಿಡೋದಿಲ್ಲ. ಅತ್ತೆ, 7ನೇ ದಿನ 9ನೇ ದಿನ ಕೂಡ ಅನ್ನದಾನ ಮಾಡ್ತಾರಲ್ವಾ? ಸೊಸೆ, 7ನೇ ದಿನ 9ನೇ ದಿನ ಕೂಡ ನಿಮಜ್ಜನ ಮಾಡ್ಕೋಬಹುದು. ಆ ದಿನಗಳು ಕೂಡ ಅನುಕೂಲವಾಗಿರೋದೆ. ತಮ್ಮ ಶಕ್ತಿಯನ್ನು ಹಿಡಿದು ಭಕ್ತಿಯನ್ನು ಹಿಡಿದು ಈ ದಿನಗಳಲ್ಲಿ ಗಣನಾಥನಿಗೆ ಬೀಳ್ಕೊಡುಗೆ ಹೇಳ್ತಾರೆ. ಆಟೋ ಹೋಗಿ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅತ್ತೆ, ಮತ್ತೆ 11ನೇ ದಿನ? 11ನೇ ದಿನ ಎಲ್ಲದಕ್ಕಿಂತ ಅತ್ಯಂತ ಶ್ರೇಷ್ಠವಾಗಿದ್ದ ವಿಶಿಷ್ಟವಾದ ದಿನ ಸೊಸೆ. ಈ ದಿನ ಬರುವ ತಿಥಿಯ ದಿನ ನಿಮಜ್ಜನ ಮಾಡೋದ್ರಿಂದ ಅನಂತವಾದ ಪುಣ್ಯ ಫಲ ಸಿಗುತ್ತೆ ಅಂತ ಪಂಡಿತರು ಹೇಳ್ತಾ ಇರ್ತಾರೆ. ನಿಮಜ್ಜನಕ್ಕೆ ಮೊದಲು ಗಣೇಶನಿಗೆ ಯಥಾವಿಧಿಯಿಂದ ಧೂಪ ದೀಪ ನೈವೇದ್ಯಗಳಿಂದ ಕಡೆಗೆ ಪೂಜೆ ಮಾಡ್ಕೋತಾರೆ. ಇದನ್ನ ಉದ್ವಾಸನ ಪೂಜೆ ಅಂತೀವಿ. ಈ ಪೂಜೆ ಮಾಡಿದ ಮೇಲೆ ಸ್ವಾಮಿಯವರಿಗೆ ಇಷ್ಟವಾದ ಉಂಡೆಗಳು, ಕಡುಬುಗಳು, ಹಣ್ಣುಗಳು, ಮೊಸರನ್ನ ಅಂತದನ್ನ ಸಮರ್ಪಣೆ ಮಾಡ್ಕೊಂಡು ಆರತಿ ಮಾಡ್ಬೇಕು. ನಿಧಾನವಾಗಿ ವಿಗ್ರಹವನ್ನ ಕದಲಿಸಿ ಗಣಪತಿ ಬಪ್ಪ ಮೌರ್ಯ ಅನ್ನತ್ತ ಭಕ್ತಿಯಿಂದ ನಿನಾದ ಮಾಡಿಕೊಳ್ಳುತ್ತಾ ಮೆರವಣಿಗೆಯಲ್ಲಿ ತಗೊಂಡು ಹೋಗ್ಬೇಕು. ಸಮೀಪದಲ್ಲಿ ನದಿಯಾಗಲಿ ಕೆರೆಯಾಗಲಿ ಶುಭ್ರವಾದ ನೀರು ಯಾವ್ದಾದ್ರೂ ಸರಿ ಅದರಲ್ಲಿ ತಗೊಂಡು ಹೋಗಿ ನಿಮಜ್ಜನ ಮಾಡ್ಕೋಬೇಕು. ಅತ್ತೆ, ನಿಜಕ್ಕೂ ಬಾಯಿ ಮುಚ್ಚ ಸೊಸೆ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ಸಾಯಿಸ್ತಾ ಇದೀಯಲ್ವೇ? ಇನ್ನು ಆಟೋ ಒಂದು ಆಫೀಸ್ ಮುಂದೆ ನಿಲ್ಲುತ್ತದೆ. ಅತ್ತೆ ಸೊಸೆಯರು ಆಟೋದವನಿಗೆ ದುಡ್ಡು ಕೊಟ್ಟು ಆಫೀಸ್ ಒಳಗೆ ಹೊರಟು ಹೋಗುತ್ತಾರೆ.
ಹಾಗೆ 9 ದಿನಗಳು ಕಳೆದು ಹೋಗುತ್ತದೆ. 10ನೇ ದಿನ ಅತ್ತೆ ಸೊಸೆಯರು ಮನೆಯಲ್ಲಿಟ್ಟ ಗಣೇಶನನ್ನು ನಿಮಜ್ಜನ ಮಾಡ್ಬೇಕು ಅಂತ ಅನ್ಕೋತಾರೆ. ಅಜ್ಜಿ, ಬ್ಯಾಂಡ್ ಅವರನ್ನ ಕರೀರಿ. ಹಾಗೆ ಮನೆ ಮುಂದೆ ಉತ್ತಿ ಕೂಡ ಏರ್ಪಾಟು ಮಾಡಿ ಅಜ್ಜಿ, ನಾನು ಉತ್ತಿ ಹೊಡಿತೀನಿ. ತಾತಯ್ಯ, ನೀನು ಕಲರ್ಸ್ ತಗೊಂಬ, ಬಣ್ಣ ಹಾಕೊಳ್ಳೋಣ. ಮಕ್ಕಳೇ, ವಿನಾಯಕ ನಿಮಜ್ಜನ ಅಂದ್ರೆ ಬ್ಯಾಂಡ್ ಮೇಳ, ಉತ್ತಿ ಹೊಡೆಯೋದು, ಬಣ್ಣ ಚೆಲ್ಕೊಳ್ಳೋದಲ್ಲ. ವಿನಾಯಕ ಚೌತಿ ಹಬ್ಬ ಅಂದ್ರೆ ಸಹಜವಾಗಿ ಪ್ರಕೃತಿಯನ್ನು ಪರಿರಕ್ಷಿಸುವ ಹಬ್ಬ ಅನ್ನೋ ಮಾತು. ನಾವು ಈ ದೊಡ್ಡ ಹಬ್ಬವನ್ನು ಪ್ರಾಚೀನ ಕಾಲದಿಂದ ಬರ್ತಾ ಇರುವ ಸಂಪ್ರದಾಯದ ಪ್ರಕಾರ ಮಣ್ಣಿನ ವಿಗ್ರಹವನ್ನೇ ಪ್ರತಿಷ್ಠಾಪಿಸ್ಬೇಕು. ಅದಲ್ಲ ಅಜ್ಜಿ, ನನ್ನ ಫ್ರೆಂಡ್ ಹೇಳ್ದ, ಅವ್ರ ಮನೇಲಿ ಇಟ್ಟ ಬಣ್ಣದ ಗಣೇಶನನ್ನ ತೀನ್ ಮಾರ್ ಹಾಡುಗಳಿಂದ ಡ್ಯಾನ್ಸ್ ಮಾಡ್ಕೊಂತ ಬ್ಯಾಂಡ್ ಮೇಳದಿಂದ ತಕೊಂಡ್ ಹೋದ್ರಂತೆ. ನಾವು ಕೂಡ. ಮೊಮ್ಮಗನೇ, ವಿನಾಯಕ ನಿಮಜ್ಜನ ಮಾಡುವ ಮೊದಲು ಭಕ್ತಿಯಿಂದ ಧೂಪ ದೀಪ ನೈವೇದ್ಯಗಳನ್ನು ಇಡ್ಬೇಕು. ತೀರ್ಥ ಪ್ರಸಾದಗಳನ್ನು ಎಲ್ಲರೂ ತಗೋಬೇಕು. ಆ ನಂತರ ಸಾಂಪ್ರದಾಯಬದ್ಧಕವಾಗಿ ವಿನಾಯಕನ ಹಾಡುಗಳನ್ನ ಭಕ್ತಿಯಿಂದ ಹಾಡಿಕೊಳ್ಳುತ್ತಾ ಮೆರವಣಿಗೆ ಮಾಡಿಸ್ಬೇಕು. ಆಗ್ಲೇ ಆ ವಿನಾಯಕ ಸಂತೋಷ ಪಡ್ತಾನೆ. ಶಾರದಾ ಹಾಗೆ ಹೇಳ್ತಾ ಇದ್ರೆ ಎಲ್ರು ಕೇಳಿಸ್ಕೊತಾ ಇರ್ತಾರೆ. ಅನೇಕ ರಾಸಾಯನಿಕಗಳು, ಹಾನಿಕರವಾದ ಬಣ್ಣಗಳಿಂದ ಮಾಡಿದ ಗಣೇಶನ ವಿಗ್ರಹವನ್ನು ಪೂಜಿಸಿ ನಿಮಜ್ಜನ ಮಾಡೋದ್ರಿಂದ ಪ್ರಕೃತಿಗೆ ಹಾನಿ ಮಾಡದವರಾಗ್ತೀವಿ. ಅದು ಅಲ್ಲದೆ ಬಣ್ಣಗಳನ್ನು ನೀರು ಚೆಲ್ಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆ, ಚರ್ಮ ಸಮಸ್ಯೆ ಕೂಡ ಬರುತ್ತೆ. ಅತ್ತೆ, ಮಕ್ಕಳಿಗೆ ಅರ್ಥವಾಗುವ ಹಾಗೆ ನಾನ್ ಹೇಳ್ತೀನಿ, ನೀವು ಹೋಗಿ ನಿಮಜ್ಜನಕ್ಕಾಗಿ ಸುತ್ತಮುತ್ತಲಿನವರನ್ನು ಕರ್ಕೊಂಬನ್ನಿ. ಶಾರದಾ ಮನೆಯಿಂದ ಹೊರಗೆ ಬರುತ್ತಾಳೆ. ತನ್ನ ಮನೆಯ ಸುತ್ತಮುತ್ತಲಿನವರನ್ನು ಕರೆಯುತ್ತಾಳೆ. ಹಂಗು ಆರ್ಭಟಗಳಿಲ್ಲದೆ ಮಾಡುವ ನಿಮಜ್ಜನಕ್ಕಾಗಿ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ ಅವರೆಲ್ಲರೂ. ಶಾರದಾ ಒಳ್ಳೆಯದರ ಬಗ್ಗೆ ಎಷ್ಟೋ ಹೇಳಿ ನೋಡುತ್ತಾಳೆ, ಆದ್ರೆ ಅವ್ರು ಯಾರೂ ಕೇಳಿಸ್ಕೊಳ್ಳೋದಿಲ್ಲ. ಶಾರದಾ ಮುಖವನ್ನು ಸಣ್ಣದು ಮಾಡಿಕೊಂಡು ಮನೆಗೆ ಬರುತ್ತಾಳೆ. ಅವರಿಗೆ ಒಳ್ಳೇದಕ್ಕಿಂತ ಕೆಟ್ಟದೇ ಹೆಚ್ಚಾಗಿ ಅರ್ಥವಾಗುತ್ತೆ ಸೊಸೆ. ನಾವು ಮಾತ್ರ ನಮ್ಮ ವಿನಾಯಕನನ್ನ ಭಕ್ತಿ ಶ್ರದ್ಧೆಯಿಂದ ಗಣೇಶನ ಹಾಡುಗಳನ್ನು ಹಾಡ್ಕೊಂಡು ತಗೊಂಡು ಹೋಗೋಣ. ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಶಾರದಾ ವಿನಾಯಕನನ್ನು ಎತ್ತಿಕೊಳ್ಳುತ್ತಾಳೆ. ಅನಾಮಿಕಾ ವಿನಾಯಕನ ಭಕ್ತಿ ಗೀತೆಗಳನ್ನು ಹಾಡುತ್ತಾ ಇದ್ದರೆ ಕೋರಸ್ ಆಗಿ ಮಿಕ್ಕವರು ಕೂಡ ಹಾಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಸೇರಿ ಭಕ್ತಿ ಹಾಡುಗಳನ್ನು ಹಾಡುತ್ತಾ ನಿಮಜ್ಜನಕ್ಕಾಗಿ ಏರ್ಪಾಟು ಮಾಡಿದ ನೀರಿನ ಕೊಳದ ಹತ್ತಿರ ನಿಮಜ್ಜನ ಪೂರ್ತಿ ಮಾಡುತ್ತಾರೆ. ಇನ್ನು ಆ ನಂತರ ಮನೆಗೆ ಬರುತ್ತಾರೆ. ಅತ್ತೆ, ಎಲ್ರಿಗೂ ಊಟ ಹಾಕ್ತೀನಿ. ನಂಗೆ ಹಸಿವೆ ಇಲ್ಲ ಸೊಸೆ, ನಿಮ್ ಮಾವ ಹಿಂಗ ಕೊಡು, ಮಗಂಗೆ ಮಕ್ಕಳಿಗೆ ಹಾಕು. ನನಗ್ ಕೂಡ ಬೇಡಮ್ಮ ಸೊಸೆ, ಮಕ್ಕಳಿಗೆ ಹಾಕು. ಮಮ್ಮಿ, ನಂಗೂ ಬೇಡ, ನಂಗೂ ಬೇಡ. ಎಲ್ಲರೂ ವಿನಾಯಕ ನಿಮಜ್ಜನ ಮಾಡಿ ಬಹಳ ಸುಸ್ತಾಗಿ ಹೋಗಿರುತ್ತಾರೆ. ಆ ದಿನ ರಾತ್ರಿ ಯಾರು ಅನ್ನ ತಿನ್ನಲಿಲ್ಲ, ಎಲ್ಲರೂ ಹಾಗೆ ಮಲಗಿರುತ್ತಾರೆ. ಮಾರನೇ ದಿನ ಯಥಾವಿಧಿಯಾಗಿ ಅವರ ಕೆಲಸಕ್ಕೆ ಅವರು ಹೊರಡೋದಕ್ಕೆ ಶುರು ಮಾಡುತ್ತಾರೆ. ಮಕ್ಕಳು ಸ್ಕೂಲ್ಗೆ ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಗಣೇಶ ಮಂಟಪದ ಹತ್ರಕ್ಕೆ ಹೋಗಿ ಎಂತಹ ಹಂಗೂ ಬೇಡ, ಕೆಟ್ಟದಾಗಿರುವ ಹಾಡುಗಳ ಬದಲು ವಿನಾಯಕನ ಭಕ್ತಿಗೀತೆಗಳನ್ನು ಹಾಡಿ ಅಂತ ಹೇಳ್ತಾ ಇದ್ರು.
ಆದರೆ ಯಾರು ಕೇಳಿಸ್ಕೊಳ್ತಾ ಇರ್ಲಿಲ್ಲ. ಮೇಲಾಗಿ ವ್ಯಂಗ್ಯವಾಗಿ ನಗ್ತಾ ಇದ್ರು. ಹೋಗಿ ಕನ್ನಡಿಲಿ ಮುಖ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದರೂ ಶಾರದಾ ದುಃಖ ಪಡದೆ ತನ್ನ ಕಣ್ಣಿಗೆ ಕಾಣಿಸಿದ ಪ್ರತಿ ಮಂಟಪದ ಹತ್ತಿರನೂ ಹೋಗ್ತಾ ಇದ್ಲು. ತನಗೆ ತಿಳಿದ ಒಳ್ಳೆ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ಲು. ಹಾಗೆ ತನಗೆ ತುಂಬಾ ತಿಳಿಸಿದ ಸುಶೀಲಾಳ ಕುಟುಂಬ ಇಟ್ಟ ವಿನಾಯಕ ಮಂಟಪದ ಹತ್ರಕ್ಕೆ ಹೋಗುತ್ತಾಳೆ. ವಾವ್ ಶಾರದಾ, ಎಷ್ಟು ದಿನಕ್ಕೆ ಬಂದೆ, ಬಾಬಾ ಬಂದು ಕೂತ್ಕೋ. ಇಬ್ಬರು ಮಂಟಪದಲ್ಲಿ ದೊಡ್ಡ ವಿನಾಯಕನ ಮುಂದೆ ಕೂತ್ಕೋತಾರೆ. ಸುಶೀಲಾ, ಬಹಳ ದೊಡ್ಡ ವಿನಾಯಕನ ಇಟ್ಟಿದ್ದೀರಾ, ಬಹಳ ಸಂತೋಷವಾಗಿದೆ. ಅವರು ಬಿಸ್ನೆಸ್ ಅಲ್ಲಿ ಲಾಭ ಬಂದ್ರೆ ದೊಡ್ಡದಾದ ಗಣೇಶನನ್ನ ಇಟ್ಟು ಬಹಳ ಅದ್ದೂರಿಯಾಗಿ ಹಬ್ಬ ಮಾಡ್ತೀವಿ ಅಂತ ಹರ್ಸ್ಕೊಂಡಿದ್ರು. ಈಗ ಅದೇ ಮಾಡ್ತಾ ಇದ್ದೀವಿ ಸುಶೀಲಾ ಎಂದು ತಾನು ಹೇಳಬೇಕು ಎಂದ ವಿಷಯವನ್ನು ಪೂರ್ತಿಯಾಗಿ ಅರ್ಥವಾಗುವ ಹಾಗೆ ಹೇಳ್ತಾಳೆ ಶಾರದಾ. ಸರಿ ಶಾರದಾ, ನೀನ್ ಹೇಳಿದ್ದು ನನ್ಗೆ ತುಂಬಾ ಹಿಡಿಸಿದೆ, ಹಾಗೆ ಮಾಡ್ತೀನಿ. ಬಹಳ ಸಂತೋಷ ಸುಶೀಲಾ, ನನ್ನ ದುಃಖನ ನೀನ್ ಅರ್ಥ ಮಾಡ್ಕೊಂಡೆ. ಶಾರದಾ, ನೀನ್ ಹೇಳಿದ್ರಲ್ಲಿ ನಿಜವಿದೆ. ಒಳ್ಳೇದು ಮಾಡೋದಕ್ಕೆ ಅವಕಾಶವಿದೆ. ಯಾರಿಗೂ ಯಾವ ರೀತಿಯ ಕಷ್ಟವೂ ಇಲ್ಲದ ಹಾಗೆ ನಿಮಜ್ಜನ ಮಾಡ್ತೀನಿ. ಆ ದಿನ ಶಾರದಾ ಎಷ್ಟೋ ಸಂತೋಷದಿಂದ ಮನೆಗೆ ಬರುತ್ತಾಳೆ. ಏನ್ ನಡೀತು ಅತ್ತೆ, ಈ ದಿನ ನೀವು ಬಹಳ ಸಂತೋಷವಾಗಿದ್ದೀರಾ? ಸೊಸೆ, ವಿನಾಯಕ ನಿಮಜ್ಜನ ಹೇಗೆ ಮಾಡ್ಬೇಕು ಅಂತ ಬಹಳ ಜನಕ್ಕೆ ಹೇಳಿದ್ದೀನಿ, ಆದ್ರೆ ಯಾರು ಕೇಳಿಸ್ಕೊಂಡಿಲ್ಲ. ಅದಕ್ಕೆ ಸಂತೋಷವಾಗಿದ್ದೀರಾ? ಅದಕ್ಕಲ್ಲ ಸೊಸೆ, ನಾನು ಸಂತೋಷವಾಗಿರೋದು ನಾನು ಹೇಳಿದ ಒಳ್ಳೆಯದನ್ನ ನನ್ನ ಫ್ರೆಂಡ್ ಇದ್ದಾಳಲ್ಲ ಸುಶೀಲಾ, ಆಕೆ ಕೇಳಿಸ್ಕೊಂಡ್ಲು. ನಾನು ಹೇಳಿದ ಹಾಗೆ ಮಾಡ್ತೀನಿ ಅಂತ ಹೇಳಿದ್ಲು. ಮೈಕಲ್ಲಿ ಎಲ್ಲರಿಗೂ ಕೇಳಿಸುವ ಹಾಗೆ ದೊಡ್ಡದಾಗಿ ಹೇಳ್ತೀನಿ ಅಂತ ಹೇಳಿದ್ಲು. ಅವಳು ಹೇಳಿದ್ರೆ ಎಲ್ರು ಕೇಳ್ತಾರೆ ಬಿಡಿ. ನೀವು ಸೂಪರ್ ಅತ್ತೆ, ಮನೆ ಮನೆಗೆ ಹೋಗಿ ಹೇಳಿದ್ರು ಕೇಳದೇ ಇರುವವರು ಮೈಕಲ್ಲಿ ದುಡ್ಡಿರುವವರು ಹೇಳಿದ್ರೆ ಖಚಿತವಾಗಿ ಕೇಳ್ತಾರೆ. ಅದಕ್ಕೆ ಸೊಸೆ ಈ ಸಂತೋಷವೆಲ್ಲ. ಎಲ್ಲದರ ಮೇಲೆ ನಾವು ಅಂದುಕೊಂಡ ಹಾಗೆ ವಿನಾಯಕ ನಿಮಜ್ಜನವನ್ನು ಭಕ್ತಿ ಹಾಡುಗಳಿಂದ ಪೂರ್ತಿ ಮಾಡಿದ್ವಿ. ಹಾಗೆ ಮಾಡುವಂತ ಎಲ್ರಿಗೂ ಹೇಳಿದ್ವಿ. ಇನ್ನು ನಮಗೆ ಎಲ್ಲ ಒಳ್ಳೆದೇ ನಡೆಯುತ್ತೆ. ಹಾಗೆ ಅತ್ತೆ ಸೊಸೆಯರು ಯಾವತ್ತಿನ ಹಾಗೆ ಅವರ ಕೆಲಸಗಳಲ್ಲಿ ಅವರಿರುತ್ತಾರೆ. ಗಂಡ ರಮೇಶ್ ಪರಮ ಸೋಂಬೇರಿಯಾಗಿ ಬದಲಾಗಿ ಮಗ, ಗಂಡ, ತಂದೆ ಎಲ್ಲ ಜವಾಬ್ದಾರಿಗಳನ್ನು ಮರೆತು ಯಾವತ್ತಿಗೂ ಮನೆಯಲ್ಲೇ ಇರ್ತಾನೆ. ತಾಯಿ ತಂದೆಯರು ಶಾರದಾ ಪ್ರಸಾದರು ಹೇಳಿದರೂ ಕೇಳಿಸ್ಕೋತಾ ಇರ್ಲಿಲ್ಲ. ಹೆಂಡತಿ ಅನಾಮಿತಾ ಹೇಳಿದ್ದು ಎಡಗಿವಿಲಿ ಬಿಡ್ತಾ ಇದ್ದ. ಇನ್ನು ಮಕ್ಕಳು ಅಪ್ಪ ಅಂತ ಎಷ್ಟೋ ಪ್ರೇಮದಿಂದ ಹೇಳಿದ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳುವನೇ ಅಲ್ಲ. ಇಲ್ ನೋಡಿ, ಯಾರು ಎಷ್ಟು ವಿಧದಿಂದ ಹೇಳಿದ್ರು ನಾನು ಈ ಸೋಂಬೇರಿತನನ ಬಿಡಲ್ಲ. ಹೊರಗೆ ಕಾಲಿಟ್ಟು ಯಾವ ಕೆಲ್ಸನೂ ಮಾಡಲ್ಲ. ಮನೆಯಲ್ಲೇ ಇರ್ತಾ ನನಗೆ ಯಾವಾಗ ಹಸುವೆ ಆದ್ರೆ ಆಗ ಅನ್ನ ಹಾಕು ಅಂತ ಕೇಳ್ತೀನಿ. ಹಾಕೊಡ್ಬೇಕಾದ ಜವಾಬ್ದಾರಿಯಾಗಿ ನಿಂಗಿದೆ ಅನಾಮಿಕಾ. ನನ್ ತಾಯಿ ತಂದೆಯಾಗಿ ಏನು ಕಷ್ಟ ಮಾಡಿದ್ರು ಸರಿ, ನನ್ನನ್ನು ಸಾಕಬೇಕಾದ ಜವಾಬ್ದಾರಿ ನಿಂಗಿದೆ. ಅದಲ್ಲ ರೀ. ಅನಾಮಿಕಾ, ನೀನೇನ್ ಹೇಳಿದ್ರು ನಾನು ಹೀಗೆ ಇರ್ತೀನಿ. ನಾನು ಹೊರಗೆ ಕಾಲಿಡಲ್ಲ, ಯಾವ ಕೆಲ್ಸನೂ ಮಾಡಲ್ಲ, ಮನೇಲೇ ಇರ್ತೀನಿ. ಹೀಗೆ ಸೋಂಬೇರಿಯಾಗಿ ಇರ್ತೀನಿ. ನಾನು ಹೋಗಿ ಮಲ್ಕೋತೀನಿ, ಎದ್ದು ತಿನ್ನೋದಕ್ಕೆ ಕೋಳಿ ಸಾರು ಮಾಡಿ ರೆಡಿಯಾಗಿಡು ಎಂದು ರಮೇಶ್ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಏನ್ ಮಾಡೋಣ ಅತ್ತೆ, ಇಂತಹ ಮಗನ ಹುಟ್ಟಿದ್ದಕ್ಕೆ ನಮಗೆ, ಗಂಡನಾಗಿ ಹೊಂದಿದ್ದಕ್ಕೆ ನಿಂಗೆ, ಇಂತಹ ತಂದೆ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಮಕ್ಕಳಿಗೆ ರಮೇಶ್ ನನ್ನು ಸಹಿಸಲಾರದೆ ತಪ್ಪಲ್ಲ ಸೊಸೆ.
ಎಷ್ಟು ದಿನ ಅತ್ತೆ? ನಾವು ಸಾಯುವವರೆಗೂ ತಪ್ಪಲ್ಲ ಸೊಸೆ. ಹಾಗೆ ಮಾತಾಡ್ಬೇಡಿ ಅತ್ತೆ, ಏನ್ ಮಾಡೋಣ ಆಲೋಚಿಸೋಣ. ಇದ್ರಲ್ಲಿ ಆಲೋಚಿಸೋದಕ್ಕೇನೂ ಇಲ್ಲ ಸೊಸೆ. ಈಗ ನಾನು ಹಗಲು ಮಾತ್ರನೇ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಮೇಲೆ ರಾತ್ರಿ ಹೊತ್ತು ಕೂಡ ಯಾವ್ದಾದ್ರು ಕೆಲಸ ಸಿಕ್ಕುತ್ತೋ ನೋಡ್ಬೇಕು. ನಾನು ಕೂಡ ಇನ್ನೊಂದೆರಡು ಮನೆ ನೋಡ್ಕೋತೀನಿ. ಅತ್ತೆ ಮಾವಯ್ಯ, ನೀವೆಲ್ಲೂ ಹೋಗ್ಬೇಡಿ. ನನಗೊಂದು ಫುಡ್ ಬಿಸ್ನೆಸ್ ಆಲೋಚನೆ ಬಂದಿದೆ. ಮೂವರು ಸೇರಿ ವ್ಯಾಪಾರ ಮಾಡೋಣ. ಫುಡ್ ವ್ಯಾಪಾರನಾ? ಹೌದು ಅತ್ತೆ. ಸ್ವಲ್ಪ ಅರ್ಥವಾಗುವಾಗ ಹೇಳು ಸೊಸೆ. ಅದೇ ಮಾವಯ್ಯ, ರೋಡ್ ಮೇಲೆ ಊಟ ತಯಾರಾಗಿದೆ ಅಂತ ಚಿಕ್ಕ ಚಿಕ್ಕ ಗಾಡಿಗಳನ್ನ ಇಟ್ಕೊಂಡು ಅನ್ನ ಎಲ್ಲ ತರದ ಸಾರನ್ನು ಮಾರ್ತಾ ಇರ್ತಾರಲ್ಲ, ಆ ವ್ಯಾಪಾರ ಮಾಡೋಣ ಅಂತಿದ್ದೀನಿ. ನಿನಗ್ ಬಂದ ಐಡಿಯಾ ಚೆನ್ನಾಗೇ ಇದೆ, ಮತ್ತೆ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ವಲ್ಲ. ಮತ್ತೆ ನೀವೇನಂತೀರ ರೀ? ಅತ್ತೆ ಸೊಸೆಯರಿಬ್ಬರು ರೆಡಿ ಆದ್ಮೇಲೆ ನಾನೇನಂತೀನಿ, ನಡೆಸ್ಬಿಡಿ. ಇನ್ನು ಎಷ್ಟು ದಿನ ಅಂತ 1000ಕ್ಕೆ 2000ಕ್ಕೆ ಕೆಲಸ ಮಾಡ್ಲಿ? ಒಂದೇ ಹೊತ್ತು ತಿನ್ಕೊಂಡು ಬದುಕಬೇಕು ಹೇಳಿ. ದೇವರ ದಯದಿಂದ ನಮ್ಮ ಅದೃಷ್ಟ ಇದ್ರೆ ಈ ಫುಡ್ ಬಿಸ್ನೆಸ್ ಕೈಗೆ ಬರುತ್ತೆ ಏನೋ ನೋಡೋಣ. ಸರಿ ಮಾವಯ್ಯ, ನೀವು ಮನೆ ಹತ್ರನೇ ಇರಿ. ನಾನು ಅತ್ತೆ ಹೋಗಿ ತರಕಾರಿ, ಚಿಕನ್, ಮಟನ್ ತಗೊಂಬರ್ತೀವಿ. ಇನ್ನು ಎಗ್ಸ್ ಕೂಡ ತಗೊಂಬರ್ತೀವಿ. ಮತ್ತೆ ದುಡ್ಡು ಬೇಕಲ್ವಾ ಸೊಸೆ? ಈ ತಿಂಗಳು ನಿಮ್ಗೆ ಸಂಬಳ ಬಂದಿದೆಯಲ್ಲ, ಅದರಿಂದ ಉಪಯೋಗಿಸೋಣ. ಸೊಸೆ, ಭವ್ಯನ್ ಸ್ಕೂಲ್ ಫೀಸ್ ಕಟ್ಬೇಕಲ್ಲ, ಈ ದುಡ್ಡು ಅದಕ್ಕಾಗಿ ಅಂದ್ಕೊಂಡ್ವಲ್ಲಮ್ಮ. ಈಗ ಮತ್ತೆ ವ್ಯಾಪಾರಕ್ಕಾಗಿ ಉಪಯೋಗಿಸಿದ್ರೆ ಭವ್ಯ ಸ್ಕೂಲ್ ಫೀಸ್ ಹೇಗೆ ಸೊಸೆ? ಮಾವಯ್ಯ, ನಾನು ಸ್ಕೂಲ್ಗೆ ಹೋಗಿ ಮೇಡಮ್ ಹತ್ರ ಮಾತಾಡಿ ಟೈಮ್ ತಗೋತೀನಿ. ಆ ಮೇಡಮ್ ನಮ್ ಕಷ್ಟನ ಅರ್ಥ ಮಾಡ್ಕೋತಾಳೆ. ಸರಿಯಮ್ಮ ಸೊಸೆ, ಒಳ್ಳೆ ಮನಸ್ಸಿನಿಂದ ನಾವು ಏನ್ ಮಾಡಿದ್ರು ಆ ದೇವರು ಆಶೀರ್ವಾದ ಯಾವ್ದೋ ಒಂದು ಇದದಿಂದ ನಮ್ಮ ಮೇಲೆ ಇರುತ್ತಮ್ಮ. ಅತ್ತೆ ಸೊಸೆಯರಿಬ್ರು ಹೋಗಿ ಬೇಕಾದ್ದನ್ನ ತಗೊಂಬನ್ನಿ. ನಾವು ಅಂದ್ಕೊಂಡ ಹಾಗೆ ಫುಡ್ ವ್ಯಾಪಾರ ಮಾಡೋಣ. ಅತ್ತೆ ಸೊಸೆಯರು ತರಕಾರಿಗಾಗಿ ಸಾಮಾನಿನ ಚೀಲವನ್ನು ತಗೊಂಡು ಮನೆಯಿಂದ ಹೊರಡುತ್ತಾರೆ. ಪ್ರಸಾದ್ ತನ್ನ ಸೋಂಬೇರಿ ಮಗನ ಹತ್ರ ಬರ್ತಾನೆ. ಬೆಡ್ ಮೇಲೆ ರಮೇಶ್ ಹಾಯಾಗಿ ಮಲಗಿರ್ತಾನೆ. ಏನಪ್ಪಾ ಸೋಂಬೇರಿ ರತ್ನ, ಹೇಳ್ತೀಯಾ ಇನ್ನು ಮಲಗೆ ಇರ್ತೀಯಾ? ರಮೇಶ್ ಏನು ಕದಲದೆ ಹಾಗೆ ಮಲಗೆ ಇರ್ತಾನೆ. ಅತ್ತೆ ಸೊಸೆಯರು ತರಕಾರಿ ಸಾಮಾನು ತಗೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ಲ ತರದ ತರಕಾರಿಗಳನ್ನು ಹಾಕಿ ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಅದನ್ನ ಕಟ್ ಮಾಡ್ತಾ ಇರ್ತಾರೆ. ಆ ನಂತರ ರುಚಿಕರವಾಗಿ ಅಡಿಗೆ ಮಾಡ್ತಾ ಇರ್ತಾರೆ. ರಮೇಶ್ ಹಾಯಾಗಿ ಮಲಗೆ ಇರ್ತಾನೆ. ಘಮ್ ಅಂತ ಮಾಡಿದ ಅಡುಗೆಯನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಇಟ್ಕೊಂಡು ರೋಡ್ ಮೇಲೆ ಒಂದು ಕಡೆ ಪರದೆಯನ್ನು ಕಟ್ಟಿ ಟೇಬಲ್ ಮೇಲೆ ಫುಡ್ ಐಟಮ್ಸ್ ಇಟ್ಟು ಊಟ ತಯಾರಾಗಿದೆ ಎಂದು ಬೋರ್ಡ್ ಅನ್ನು ಇಟ್ಟು ಎದುರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಪ್ರಸಾದರು ಸೇರಿ ಅಲ್ಲಿ ರೋಡ್ ಮೇಲೆ ಇಟ್ಟ ಫುಡ್ ವ್ಯಾಪಾರದ ಹತ್ರಕ್ಕೆ ಯಾರೂ ಬರ್ತಾನೆ ಇರ್ಲಿಲ್ಲ. ಸೊಸೆ, ನಾವು ಇಲ್ಲಿ ಫುಡ್ ಇಟ್ಟು 1 ಗಂಟೆ ಆಯ್ತಮ್ಮ, ತಿನ್ನೋದಕ್ಕೆ ಯಾರೂ ಬರ್ತಾ ಇಲ್ಲ. ಬರ್ತಾರೆ ಅನ್ನುವ ಆಸೆ ಕೂಡ ಇಲ್ಲ ಶಾರದಾ. ಅತ್ತೆ ಮಾವಯ್ಯ, ನೀವು ದೊಡ್ಡವರು, ಹಾಗೆ ನಿರಾಸೆ ಹೋದ್ರೆ ಹೇಗೆ ಹೇಳಿ? ನಾವು ಇಲ್ಲಿ ಊಟ ಇಟ್ಟಿದ್ದು ಇದೇ ದಿನ ಅಲ್ವಾ? ಮತ್ತೆ ಕೆಲವು ಸಮಯ ಎದುರು ನೋಡೋಣ. ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ವಲ್ಲ? ಸರಿ ಅಮ್ಮ ಸೊಸೆ, ನಿನಗಾಗಿ ಇನ್ನೊಂದ್ ಗಂಟೆ ನೋಡೋಣ. ಮೂವರು ಎಷ್ಟೋ ಆಸೆಯಿಂದ ಎದುರು ನೋಡುತ್ತಾ ಇರ್ತಾರೆ. ಒಂದು 10 ನಿಮಿಷದ ನಂತರ, ಒಬ್ಬನು ತಿನ್ನೋದಕ್ಕೆ ಬರ್ತಾನೆ. ಮೂವರು ಅವನನ್ನು ನೋಡಿ ಸಂತೋಷ ಪಡುತ್ತಾರೆ. ಅವನಿಗೆ ಅನ್ನನೂ ಹಾಕುತ್ತಾರೆ. ಆ ನಂತರ ಮತ್ತಿಬ್ಬರು ಬರುತ್ತಾರೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ತಿನ್ನೋದಕ್ಕೆ ಬರ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. 2 ಗಂಟೆಯಲ್ಲಿ ಮೂವರು ಸೇರಿ ಎಷ್ಟೋ ಕಷ್ಟಪಟ್ಟು ತಾವು ತಯಾರು ಮಾಡಿದ ಫುಡ್ ಎಲ್ಲವೂ ಮಾರಾಟ ಮಾಡುತ್ತಾರೆ. ಆಗ ಅವರಿಗೆ ಈ ಫುಡ್ ವ್ಯಾಪಾರದಲ್ಲಿ ಸಕ್ಸಸ್ ಸಾಧಿಸುತ್ತೇವೆ ಎಂದು ನಂಬಿಕೆ ಬರುತ್ತದೆ. ಫುಡ್ ಎಲ್ಲವೂ ಪೂರ್ತಿಯಾದ ನಂತರ ಮೂವರು ಸೇರಿ ಆಟೋದಲ್ಲಿ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಕೂತ್ಕೋತಾರೆ. ಶಾರದಾ ಆ ದಿನ ಬಂದ ದುಡ್ಡನ್ನು ಲೆಕ್ಕ ಮಾಡ್ತಾ ಇರ್ತಾಳೆ. ಸೊಸೆ ಬುದ್ಧಿವಂತಿಕೆನ ಮೆಚ್ಕೋಬೇಕು ರೀ. ಹೌದು ಶಾರದಾ, ನಿಜ ಹೇಳು. ನಮ್ಮ ಸೊಸೆಗೆ ಬಂದ ಬುದ್ಧಿವಂತಿಕೆಯಿಂದ ಈ ದಿನ ನಾವು ಫುಡ್ ವ್ಯಾಪಾರದಲ್ಲಿ 2000 ಸಂಪಾದಿಸಿದ್ವಿ. ಹೀಗೆ ದಿನವೂ ನಮ್ಮ ಫುಡ್ ವ್ಯಾಪಾರ ಸಾಗಿದ್ರೆ ನಮ್ಮ ಕಷ್ಟ ಬೇಗದಲ್ಲೇ ತೀರಿ ಹೋಗುತ್ತೆ. ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೋದು. ನಿಜ ಹೇಳಿದ್ರಿ ರೀ ಎಂದು ಮೂವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅತಿ ಕಷ್ಟದಿಂದ ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಅನಾಮಿಕಾ, ನಂಗೆ ಹಸಿವೆ ಆಗ್ತಾ ಇದೆ, ಅನ್ನ ಹಾಕು. ಸರಿ ರೀ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಪ್ರಸಾದ್ ಸೋಂಬೇರಿಯಾಗಿ ಬದಲಾದ ಮಗನನ್ನು ನೋಡ್ತಾ, ಸೋಂಬೇರಿಯಾಗಿ ತಯಾರಾದ ನಿನ್ನನ್ನ ಸ್ಕೂಲ್ಗೆ ಹೋಗ್ತಾ ಇರುವ ಮಕ್ಕಳು ಹರೀಶ್ ಭವ್ಯರನ್ನು ಯಾವ ಕಷ್ಟವೂ ಬಾರದಂತೆ ರಕ್ಷಿಸಲು ಸಾಕೋದಕ್ಕಾಗಿ ನಮ್ಮ ಸೊಸೆ ಅನಾಮಿಕಾ ಫುಡ್ ವ್ಯಾಪಾರ ಶುರು ಮಾಡಿದ್ದಾಳೆ. ಆದ್ರೆ ಈಗ ಏನ್ ಮಾಡು ಅಂತೀರಾ? ನಿನ್ನ ಜವಾಬ್ದಾರಿನ ನೀನು ತಿಳ್ಕೊ ಮಗನೇ. ಅನಾಮಿಕಾ ಅನ್ನ ಸಾರು ಹಾಕಿದ ಪ್ಲೇಟ್ ಅನ್ನು ತಂದು ರಮೇಶನ ಹತ್ರಕ್ಕೆ ಬರ್ತಾಳೆ. ಕೊಡು ಸೊಸೆ ಕೊಡು, ಹೊಟ್ಟೆ ತುಂಬಾ ತಿಂತಾನೆ, ಕಣ್ಣು ತುಂಬಾ ನಿದ್ರೆ ಮಾಡ್ತಾನೆ, ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು ಕಣೋ. ಮಾವಯ್ಯ ತಿನ್ನುವಾಗ ಏನಕ್ಕೆ ಹೇಳಿ? ತಿಂದ ಮೇಲೆ ಅಯ್ಯನವರು ನಮ್ಮ ಮಾತು ಕೇಳಲ್ವಲ್ಲಮ್ಮ. ಬಿಟ್ಬಿಡಿ ಮಾವಯ್ಯ ಎಂದು ರಮೇಶ್ ನಾನು ಕಿಚನ್ ಒಳಗೆ ಕರ್ಕೊಂಡೋಗಿ ಅನ್ನ ಹಾಕುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ ಅನಾಮಿಕಾ ತನ್ನ ಅತ್ತೆ ಮಾವಂದಿರು ಶಾರದಾ ಪ್ರಸಾದರ ಜೊತೆ ಸೇರಿ ರೋಡ್ ಮೇಲೆ ಒಂದು ಕಡೆ ಊಟವನ್ನು ಮಾರುತ್ತಾ ದುಡ್ಡನ್ನು ಸಂಪಾದಿಸುತ್ತಾ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಮಳೆಗಾಲ ಶುರುವಾಗುತ್ತದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ನಾನ್ ಸ್ಟಾಪ್ ಆಗಿ ಮಳೆ ಬೀಳ್ತಾನೆ ಇದ್ದುದರಿಂದ ಅನಾಮಿಕಾ ಶುರು ಮಾಡಿದ ಫುಡ್ ವ್ಯಾಪಾರ ಸರಿಯಾಗಿ ಸಾಗ್ತಾ ಇರಲಿಲ್ಲ. ಮಳೆಯ ಕಾರಣದಿಂದ ಫುಡ್ ವ್ಯಾಪಾರವನ್ನು ಸರಿಯಾಗಿ ನಡೆಸಲಾರದೆ ಹೋಗ್ತಾರೆ. ಮನೆ ಹತ್ರನೇ ಇರ್ತಾ ಮೂವರು ದುಃಖ ಪಡ್ತಾ ಇರ್ತಾರೆ. ಸೊಸೆ, ಈ ಮಳೆಗಾಲದಲ್ಲಿ ನಮ್ಮ ಫುಡ್ ವ್ಯಾಪಾರ ಹೇಗೆ ನಡೆಸೋಣ್ವೆ? ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಅತ್ತೆ, ಹೇಗೆ ಅನ್ನೋದೇ ಅರ್ಥವಾಗ್ತಿಲ್ಲ. ಅನಾಮಿಕಾ ಆಲೋಚಿಸುತ್ತಾ ರೋಡ್ ಕಡೆ ನೋಡ್ತಾ ಇರ್ತಾಳೆ. ರೋಡ್ ಮೇಲೆ ಹೋಗ್ತಾ ಇರುವ ಆಟೋ ಕಾಣಿಸುತ್ತೆ. ಅತ್ತೆ, ಆಟೋದಲ್ಲಿ ಫುಡ್ ತಗೊಂಡೋಗಿ ಮಾರಿದ್ರೆ? ಆಟೋ ಅಲ್ಲ ಚೆನ್ನಾಗಿರುತ್ತೆ ಸೊಸೆ, ಆದ್ರೆ ಆಟೋದವನು ಎಷ್ಟು ತಗೋತಾನೋ ಏನೋ. ನೀವು ಮನೇಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಅನಾಮಿಕಾ ಕೊಡೆ ಹಿಡಿದುಕೊಂಡು ಆಟೋ ಸ್ಟ್ಯಾಂಡ್ ವರೆಗೆ ಹೋಗುತ್ತಾಳೆ. 2 ಆಟೋಗಳಿರುತ್ತೆ. ಅವ್ರ ಜೊತೆ ಮಾತಾಡುತ್ತಾಳೆ. ಅವ್ರು ಹೇಳಿದ ಅಮೌಂಟ್ ಕೇಳಿ ಮತ್ತೊಂದು ಮಾತು ಮಾತನಾಡದೆ ಅನಾಮಿಕಾ ಮನೆಗೆ ಬರ್ತಾಳೆ. ಆಟೋದವ್ರನ್ನ ಕೇಳಿದ್ಯಾ ಸೊಸೆ? ಕೇಳ್ದೆ ಅತ್ತೆ, ನಮ್ಮ ಆಸ್ತಿ ಕೇಳ್ತಾ ಇದ್ದಾರೆ ಅವರು. ಅಷ್ಟು ದೊಡ್ಡ ಮೊತ್ತದಲ್ಲಿ ಕೇಳ್ತಾ ಇದ್ದಾರೆ ಸೊಸೆ. ಹೌದು ಅತ್ತೆ, ಮಳೆಯಲ್ಲಿ ನಾವು ಟೌನ್ ಸುತ್ತ ತಿರುಗುತ್ತಾ ಫುಡ್ ಬಿಸ್ನೆಸ್ ಸಪ್ಲೈ ಮಾಡ್ಬೇಕು, ಆದ್ರಿಂದ 2000ದವರೆಗೂ ಕೊಡು ಅಂತ ಇದ್ದಾರತ್ತೆ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಬೈಗಳ ಪುರಾಣ ಹೇಳೋದಕ್ಕೆ ಶುರು ಮಾಡುತ್ತಾಳೆ. ಸುಮ್ಮನಿರ ಶಾರದಾ, ಅವರವರ ಕಷ್ಟ ಅವರದ್ದು, ಅವರ ಕಷ್ಟನ ನಾವು ಕಡಿಮೆ ಎಣಿಸಬಾರ್ದು. ಅತ್ತೆ, ನಂಗೊಂದು ಸೂಪರ್ ಆಲೋಚನೆ ಬಂತು.
ಬೆಲೆ ಬಾಳುವ ಯೋಚನೆನಾ, ಖರ್ಚಿಲ್ಲದ ಆಲೋಚನೆನಾ? ಖರ್ಚಿಲ್ಲದ ಆಲೋಚನೆ ಅತ್ತೆ. ಮತ್ತೆ ತಡ ಏನಕ್ಕೆ? ಆ ಖರ್ಚಿಲ್ಲದ ಆಲೋಚನೆ ಏನೋ ಹೇಳು. ರಿಕ್ಷಾ ಹೋಟೆಲ್ ಇಡೋಣತ್ತೆ. ಅದು ಹೇಗೆ ಮಾಡ್ತೀಯೇ? ಅನಾಮಿಕಾ ವಿವರವಾಗಿ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ವಾರೆ ವಾ ಸೊಸೆ, ನೀನ್ ಹೇಳಿದ ರಿಕ್ಷಾ ಹೋಟೆಲ್ ಅಡಿಗೆ ತುಂಬಾ ಚೆನ್ನಾಗಿದೆ. ಇನ್ನು ತಡ ಏನಕ್ಕೆ? ನಾವು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅತ್ತೆ, ನೀವು ಮಾವಿನ ಜೊತೆ ಸೇರಿ ಅಡುಗೆ ಮಾಡ್ತಾರೆ, ನಾನು ಹೋಗಿ ರಿಕ್ಷಾ ಹೋಟೆಲ್ನ ತಯಾರು ಮಾಡ್ತೀನಿ. ಸರಿ ಸೊಸೆ. ಮಳೆ ಬೀಳುತ್ತಾ ಇರುವಾಗ ಅನಾಮಿಕಾ ಕೊಡೆ ಹಿಡಿದುಕೊಂಡು ಮನೆಯಿಂದ ಹೋಗುತ್ತಾಳೆ. ಶಾರದಾ ಪ್ರಸಾದ್ ಮಕ್ಕಳು ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಅನಾಮಿಕಾ ಮೆಕ್ಯಾನಿಕ್ ಶಾಪ್ಗೆ ಹೋಗುತ್ತಾಳೆ. ಮೆಕ್ಯಾನಿಕ್ ಜೊತೆ ಮಾತನಾಡುತ್ತಾ ತನಗೆ ಬೇಕಾದ ಹಾಗೆ ಬದಲಾಯಿಸಿಕೊಳ್ಳುತ್ತಾಳೆ ರಿಕ್ಷಾವನ್ನು. ಶಾರದಾ ಪ್ರಸಾದರು ಅಡುಗೆ ಮಾಡ್ತಾ ಇರ್ತಾರೆ. ಇನ್ನು ಆಗಿನಿಂದ ಮಳೆಯಲ್ಲಿ ಸೊಸೆ ಅನಾಮಿಕಾ ತನ್ನ ಅತ್ತೆ ಮಾವಂದಿರ ಜೊತೆ ಸೇರಿ ರಿಕ್ಷಾ ಹೋಟೆಲ್ ನಡೆಸುತ್ತಾ ಫುಡ್ ವ್ಯಾಪಾರ ಮಾಡ್ತಾ ಇರ್ತಾಳೆ. ಸೋಂಬೇರಿಯಾದ ಗಂಡನನ್ನು, ಸ್ಕೂಲ್ಗೆ ಹೋಗ್ತಾ ಇರುವ ಮಕ್ಕಳನ್ನು ಶ್ರದ್ಧೆಯಿಂದ ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.